ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಂದು ಲಾಸ್ಟ್ ವಿಡಿಯೋದಲ್ಲಿ ವಾಸ್ಕಲ್ಲು ಮತ್ತು ಗೋಡೆ ಕಟ್ಟೋದ್ರ ಬಗ್ಗೆ ಮಾಡಿದ್ದೆ. ಇವಾಗ ಬಂದ್ಬಿಟ್ಟು ಗೋಡೆ ಮತ್ತು ಲಿಂಟ್ಲೆಲ್ಲ ಕಟ್ಟಾಗಿದೆ. ಇವಾಗ ಸೆಂಟ್ರಿಂಗ್ ಹೊಡೆದಿದ್ದಾರೆ ಫ್ರೆಂಡ್ಸ್. ನೋಡಿ, ಸೆಂಟ್ರಿಂಗು ನಮ್ಮ ಮನೆಯವರು ಹೇಳಿದ್ದಾರೆ ಎಲ್ಲ ಹತ್ತುವರೆ ಅಡಿಗೆ ಹೊಡೆದಿದ್ದಾರೆ. ನಾವೇನಾದರೂ ಒಂಬತ್ತುವರೆ ಅಡಿಗೆ ಹೊಡೆಸಿದ್ರೆ ಫ್ರೆಂಡ್ಸ್, ಕೆಳಗಡೆ ನಾವು ಟೈಲ್ಸ್ ಅಥವಾ ಗ್ರಾನೈಟ್ ಏನೇ ಹಾಕಿದ್ರು ಅದೊಂದು ಅರ್ಧ ಇಂಚು ಜಾಸ್ತಿ ಬರುತ್ತೆ, ಅರ್ಧ ಅಡಿನೇ ಜಾಸ್ತಿ ಬರುತ್ತೆ ಅಂದ್ಕೊಳ್ಳಿ. ಮತ್ತು ಮೇಲ್ಗಡೆ ಫಾಲ್ ಸೀಲಿಂಗ್ ಮಾಡಿದರೆ ಅದೊಂದು ಅಡಿನೇ ಕೆಳಗಡೆಗೆ ಬರುತ್ತೆ. ಆವಾಗ ನಾವು ಫಸ್ಟೇ ಒಂಬತ್ತುವರೆ ಮಾಡಿಸ್ಬಿಟ್ರೆ ಒಂಬತ್ತು ಎಂಟುವರೆಗೆ ನಿಂತ್ಕೊಬಿಡುತ್ತೆ. ಅದಕ್ಕೆ ನಾವು ಯಾವಾಗಲೂ ಹತ್ತುವರೆಗೆ ಮಾಡಿಸ್ಬೇಕು. ಹತ್ತುವರೆ ಹನ್ನೊಂದು, ಒಬ್ಬೊಬ್ಬರು ಹನ್ನೊಂದು ಮಾಡಿಸ್ತಾರೆ, ನಾವು ಹತ್ತುವರೆಗೆ ಮಾಡಿಸಿದ್ದೀವಿ. ಹತ್ತುವರೆ ಮಾಡಿಸೋದ್ರಿಂದ ನಮಗೆಲ್ಲ ಕಳೆದು ಬಂದಾಗ ಒಂಬತ್ತು ಮುಕ್ಕಾಲು ಒಂಬತ್ತುವರೆ ಹಿಂಗೆ ಬರುತ್ತೆ. ಅವಾಗ ಸ್ವಲ್ಪ ಹೈಟ್ ಬರುತ್ತೆ. ಇಲ್ಲ ಅಂತಂದರೆ ಅದು ಶಾರ್ಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇದೊಂದು ನೆನ್ಪಿಟ್ಕೊಳ್ಳಿ. ನಾವು ಹತ್ತುವರೆ ಅಡಿಗೆ ಮಾಡಿಸಿದ್ದೀವಿ. ಒಬ್ಬೊಬ್ರದ್ದು ಇಷ್ಟ ಅದು, ಒಬ್ಬೊಬ್ಬರು ಶಾರ್ಟ್ ಇರಲಿ ನಮಗೆ ಒಂಬತ್ತುವರೆಗೆ ಇರಲಿ ಎಂಟು ಬರಲಿ ಅಂದರೆ ಓಕೆ. ನಮಗೆ ಹತ್ತುವರೆಗೆ ಮಾಡಿಸಿದ್ದೀವಿ. ಫಾಲ್ ಸೀಲಿಂಗು ಮತ್ತು ಟೈಲ್ಸ್ ಎಲ್ಲ ಹಾಕಾದ್ಮೇಲೆ ಕರೆಕ್ಟ್ ಆಗುತ್ತೆ ಅದು. ಇದು ಸೆಂಟ್ರಿಂಗ್ ಹೊಡೆದಿರೋದು. ಇದ್ರ ಮೇಲೆ ಫ್ರೆಂಡ್ಸ್ ಚಾಪೆ ಹಾಸ್ತಾರೆ. ಒಂದು ಪ್ಲಾಸ್ಟಿಕ್ ತಿನ್ನಾಗಿರೋ ಪ್ಲಾಸ್ಟಿಕ್ ಕವರ್ ಹಾಸಿ ಅದ್ರ ಮೇಲೆ ಚಾಪೆ ಹಾಕ್ಬಿಟ್ಟು ಆಮೇಲೆ ಆರ್ ಸಿ ಸಿ ಹಾಕೋದು. ಈಗ ಏನು ಹೊಡೆದಿದ್ದಾರೆ ಇದು ಸೆಂಟ್ರಿಂಗು, ಇದ್ರ ಮೇಲೆ ಕವರ್ ಹಾಸ್ತಾರೆ, ಆಮೇಲೆ ಚಾಪೆ ಬರುತ್ತೆ. ಹಂಗೆ ಮಾಡೋದ್ರಿಂದ ಆರ್ ಸಿ ಸಿ ಸಮವಾಗಿ ಕೂರುತ್ತೆ ಫ್ರೆಂಡ್ಸ್. ಇಲ್ಲಿ ಇಲ್ಲ ಲೈನ್ ಲೈನ್ ಕಾಣಿಸ್ತಿದೆಯಲ್ಲ, ಹಂಗೆ ಮಾ ಆ ಲೈನೆಲ್ಲ ಮುಚ್ಚೋಗುತ್ತೆ. ಮತ್ತು ಚಾಪೆ ಹಾಸಾದ್ಮೇಲೆ ಈ ಥರ ಇದು ಎಲೆಕ್ಟ್ರಿಕಲ್ ವರ್ಕ್ ಮಾಡಿಸ್ಬೇಕು, ಎಲೆಕ್ಟ್ರಿಕಲ್ ವರ್ಕ್ ಮಾಡಿಸ್ಬೇಕು ಮತ್ತು ಕಬ್ಬಿಣದ್ದು ಕೆಲಸ ಮಾಡಿಸ್ಬೇಕು. ಬಾರ್ ಬೆಂಡಿಂಗ್ ಅವರು ಬಾರ್ ಬೆಂಡಿಂಗ್ ಕಟ್ಬಿಟ್ಟು ಅವರು ಕಬ್ಬಣ ಎಲ್ಲ ಹಾಸೋಗ್ತಾರೆ. ಆಮೇಲೆ ಎಲೆಕ್ಟ್ರಿಕಲ್ ಅವ್ರು ಕೆಲಸ ಮಾಡಿಸ್ಬೇಕು ಫ್ರೆಂಡ್. ಎಲೆಕ್ಟ್ರಿಕಲ್ ಕೆಲಸ ಆದಮೇಲೆ ನೆಕ್ಸ್ಟ್ ಡೇನೆ ತಾರಸಿ ಹಾಕೋದು. ತಾರಸಿ ಏನೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವು. ನನಗೇನಿದ್ರು ನಾನು ನನಗೇನು ನಡೀತೋ ಅದನ್ನ ನೇರವಾಗಿ ಹೇಳ್ತೀನಿ, ಮುಚ್ಚಿಡೋದೇನಿಲ್ಲ. ತಾರಸಿ ಹಾಕ್ದಾಗ ನನಗೇನು ಒಳ್ಳೇದಾಗಲಿಲ್ಲ. ಸ್ಟಾರ್ಟಿಂಗೆ ನಮ್ಗೆ ಹೆಂಗೆ ಸ್ಟಾರ್ಟಿಂಗೆ ವಿಘ್ನ ಆಯಿತು, ಕಲ್ಲು ಸಿಕ್ತು, ಅದೇ ಥರ ತಾರಸಿ ಹಾಕೋ ದಿನವೇ ಅಷ್ಟು ದಿನ ಮೋಟ್ರು ನಮ್ಮದು ಚೆನ್ನಾಗಿ ಹೊಡ್ತು. ತಾರಸಿ ಹಾಕೋ ದಿನವೇ ಕೆಟ್ಟೋಯ್ತು ಫ್ರೆಂಡ್ಸ್ ಮೋಟ್ರು. ಆವಾಗ ಎದುರುಗಡೆಯವರು ಮೋಟ್ರು ಕೊಟ್ಟರು, ನಮ್ಗೊಂದು ಸ್ವಲ್ಪ ಎಲ್ಪ್ ಮಾಡಿದರು. ಆಮೇಲೆಲ್ಲ ಸರಿ ಹೋಯ್ತು, ಆಮೇಲೆ ಚೆನ್ನಾಗಾಯಿತು. ಫಸ್ಟು ಒಟ್ನಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ನಮಗೇನೋ ವಿಘ್ನ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಆರ್ ಸಿ ಸಿ ಹಾಕಬೇಕಾದ್ರೆ ಮೇಯ್ನ್ ಏನು ಅಂದರೆ ಅವರಲ್ಲಿ ಮಿಕ್ಸ್ ಮಾ ಇಲ್ಲಿ ನೋಡಿ ವೈಬ್ರೇಟ್ ಹಾಕಬೇಕು. ಅಲ್ಲಿ ಕೆಳಗಡೆ ಮಿಷನ್ ತರಿಸ್ಬಿಟ್ಟು ಮಿಕ್ಸ್ ಮಾಡ್ತಾರೆ. ಆ ಮಿಕ್ಸಿಂಗ್ ನೋಡ್ಕೋಬೇಕು ನಾವು. ಮಿಕ್ಸಿಂಗ್ ನೋಡಾದ್ಮೇಲೆ ಈ ಥರ ವೈಬ್ರೇಟ್ ಹಾಕ್ಸ್ಬೇಕು ಫ್ರೆಂಡ್ಸ್. ಈ ಥರ ವೈಬ್ರೇಟ್ ಹಾಕ್ಸೋದ್ರಿಂದ ನಮಗೆ ಬಿರುಕು ಬಿಡೋದು ಕಡಿಮೆ ಆಗುತ್ತೆ. ಅವರು ಹಾಕ್ತಾರೆ ಒಬ್ಬೊಬ್ಬರು ಮೇಸ್ತ್ರಿಯವರು ಅವರೇ ಕೇರ್ ತಗೊಂಡು ಹಾಕ್ತಾರೆ. ಆದರೆ ಒಬ್ಬೊಬ್ಬರು ಮೇಸ್ತ್ರಿ ಹಂಗಲ್ಲ, ಹಾಕಿದರೆ ಹಾಕಿದ್ರು ಬಿಟ್ಟರೆ ಬಿಟ್ಟರೆ ಹಿಂಗೆ ಮಾಡ್ತಾರೆ. ಅದಕ್ಕೆ ನಾವು ನಿಂತುಬಿಟ್ಟು ವೈಬ್ರೇಟ್ ಎಲ್ಲ ಕಡೆಯೂ ಹಾಕ್ಸ್ಬೇಕು. ಈಗ ನೋಡಿದ್ರಲ್ಲ ನೀವಲ್ಲಿ ಹಾಕ್ತಿರಲ್ಲ, ಅದೇ ವೈಬ್ರೇಟು. ಇದು ಮಿಕ್ಸ್ ಮಾಡ್ಕೊಬಂದು ಹಾಕ್ತಾಯಿದ್ದಾರೆ. ಮಿಕ್ಸಿಂಗ್ ಎಲ್ಲ ಕೆಳಗಡೆ ಮಾಡ್ತಾರೆ ಫ್ರೆಂಡ್ಸ್. ಅದನ್ನ ಒಬ್ಬರು ನಿಂತ್ಕೊಂಡು ಅಬ್ಸರ್ವ್ ಮಾಡಬೇಕು. ಅವ್ರಿಗೆ ಅಭ್ಯಾಸ ಇರುತ್ತೆ, ಮಾಡೋದನ್ನ ಮಾಡ್ತಾರೆ. ಒಟ್ನಲ್ಲಿ ನಾವು ನೋಡ್ತಾ ಇರಬೇಕು, ಇಲ್ಲಾಂತಂದರೆ ಅವ್ರ ಕೆಲಸ ಅವ್ರು ಮಾಡಿದ್ರು ಅಂತ ಹೋಗ್ತಾರೆ. ನಾವೆಲ್ಲ ಕಡೆ ಅಬ್ಸರ್ವ್ ಮಾಡಬೇಕು. ಮತ್ತು ವೈಬ್ರೇಟ್ರು ಮೈನ್ ಫ್ರೆಂಡ್ಸ್, ವೈಬ್ರೇಟ್ರು ಹಾಕಿಸ್ಬೇಕು. ಆರ್ ಸಿ ಸಿ ಎಲ್ಲ ಒಂದು ಮಟ್ಟಕ್ಕೆ ಚೆನ್ನಾಗಾಯಿತು. ಆರ್ ಸಿ ಸಿ ಎಲ್ಲ ಮಾಡಿ ನೋಡಿ, ಆರ್ ಸಿ ಸಿ ಎಲ್ಲ ಹಾಕಾದ್ಮೇಲೆ ಈ ಥರ ಬಂದಿದೆ.
ಮತ್ತು <clears throat> ಸುತ್ತ ಇಟ್ಟಿಗೆ ಕಟ್ತಾರೆ. ಆರ್ ಸಿ ಸಿ ಆಗಿ ನೆಕ್ಸ್ಟ್ ಡೇ ಅವ್ರು ಆರ್ ಸಿ ಸಿ ಆದ ದಿನ ಕಟ್ಟಲಿಲ್ಲ ನಮಗೆ. ಆರ್ ಸಿ ಸಿ ಆಗಿ ನೆಕ್ಸ್ಟ್ ಡೇ ನಮಗೆ ಈ ಥರ ಇಟ್ಟಿಗೆ ಕಟ್ಕೊಟ್ರು. ಮತ್ತು ಇನ್ನೊಂದು ಕ್ಯೂರಿಂಗಿಗೆ ಫ್ರೆಂಡ್ಸ್ ನಾವು ಗೊಂಚೀಲ ತಂದು ಹಾಕಬೇಕು. ಗೊಂಚೀಲ ತಂದು ಹಾಕೋದ್ರಿಂದ ಯಾವಾಗಲೂ ತೇವಾಂಶ ಹಿಡ್ದಿಟ್ಕೊಳ್ಳುತ್ತೆ. ತೇವಾಂಶ ಹಿಡ್ದಿಟ್ಕೊಳ್ಳೋದ್ರಿಂದ ಸೈಡು ಬೀಮ್ ಬಂದಿರುತ್ತಲ್ಲ, ಅದೆಲ್ಲ ತೇವಾಂಶ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾವು ಆರ್ ಸಿ ಸಿ ಎಲ್ಲ ಹಾಕಾದ್ಮೇಲೆ ಫ್ರೆಂಡ್ಸ್ ಏನು ಮಾಡಬೇಕು, ನೀರು ಕಟ್ಬಿಡಬೇಕು. ನಾವು ಟ್ವೆಂಟಿ ಒನ್ ಡೇಸು ನೀರು ಕಟ್ಬಿಟ್ಟಿದ್ವು. ಮತ್ತು ಸೈಡ್ಸ್ ಎಲ್ಲ ಇಟ್ಟಿಗೆ ಕಟ್ಟಿದ್ರಲ್ಲ, ಅದಕ್ಕೆಲ್ಲ ಗೊಂಚೀಲ ಕವರಿಂಗ್ ಮಾಡ್ಕೊಬಂದಿದ್ದು. ಈ ಥರ ಕವರ್ ಮಾಡೋದ್ರಿಂದ ಅದು ನೀರು ಅಬ್ಸರ್ವ್ ಮಾಡ್ಕೊಬಿಟ್ಟು <clears throat> ಚೆನ್ನಾಗಿ ತೇವಾಂಶ ಎಲ್ಲ ಹೀರ್ಕೊಳ್ಳುತ್ತೆ ಫ್ರೆಂಡ್ಸ್. ನಮಗಿಲ್ಲಿ ವಾಶ್ರೂಮ್ ಬಂದಿದೆ. ಇದೇನೋ ಇಂಜಿನಿಯರು ಸಂಕಿನ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇದ್ರ ಮೇಲೆ ಫಸ್ಟ್ ಫ್ಲೋರಲ್ಲಿ ವಾಶ್ರೂಮ್ ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅದನ್ನ ಸಂಕಿನ್ ಅಂತ ಅದ್ರ ಮೇಲೇ ಪೈಪ್ ಹೋಗುತ್ತಂತೆ. ಮೇಲ್ಗಡೆ ಫಸ್ಟ್ ಫ್ಲೋರ್ದು ಏನು ವಾಶ್ರೂಮ್ ಬರುತ್ತೆ ಅದ್ರ ಪೈಪೆಲ್ಲ ಇಲ್ಲಿ ಕೊಡ್ತಾರಂತೆ. ಅದಕ್ಕೆ ಸಂಕಿನ್ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ ಫ್ರೆಂಡ್. ಇದು ನೀರೆಲ್ಲ ಕಟ್ಟು ಬಿಟ್ಟಿದ್ವು. ಒಂದು ಟ್ವೆಂಟಿ ಒನ್ ಡೇಸು ಹೀಗೆ ಬಿಟ್ಟಿದ್ವು. ಚೆನ್ನಾಗಿ ಕ್ಯೂರಿಂಗ್ ಆಯಿತು. ಮತ್ತು ನಮಗೊಂದು ಸ್ವಲ್ಪ ಮಳೆನೂ ಬರ್ತಾಯಿತ್ತು ಫ್ರೆಂಡ್ಸ್, ಹಂಗಾಗಿ ಚೆನ್ನಾಗಿ ಕ್ಯೂರಿಂಗ್ ಆಯಿತು. ಫ್ರೆಂಡ್ಸ್, ಎಲ್ಲರಿಗೂ ನಾನು ಮಾಡ್ತಿರೋ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.